ವೀಕ್ಷಕರೇ ನಮಸ್ಕಾರ. ಪಾಕಿಸ್ತಾನ ನೆಲದಲ್ಲಿ ಆಫ್ರಿಕಾ ತಲುಪಿತು ಸೆಮಿಫೈನಲ್. ಇನ್ನು ಬಳಿಕ ಭಾರತದ ಧ್ವಜ ಹಾರಿಸಿ ತೆಂಬು ಬವುಮಾ ನೀಡಿದರು ಸ್ಫೋಟಕ ಹೇಳಿಕೆ. ಹೌದು, ನಿನ್ನೆಯ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಹಾಗೂ ಸೌತ್ ಆಫ್ರಿಕಾ ತಂಡವು ಎದುರಾಗಬೇಕಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವು ಮಳೆಯಿಂದ ಸಂಪೂರ್ಣವಾಗಿ ರದ್ದಾದ ಕಾರಣ ಇದೀಗ ಸೌತ್ ಆಫ್ರಿಕಾ ತಂಡವು ಡೈರೆಕ್ಟಾಗಿ ಸೆಮಿಫೈನಲ್ ತಲುಪಿದೆ. ಇನ್ನು ಬಳಿಕ ಭಾರತದ ಬಗ್ಗೆ ಹೇಳಿದ ತೆಂಬು ಬವುಮಾ ಅವರು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಕೂಡ ಒಬ್ಬ ಅಪ್ಪಟ ಭಾರತೀಯ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಜೈ ಶ್ರೀರಾಮ್ ಹಾಗೂ ಭಾರತ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹಾಗೆ ವೀಕ್ಷಕರೇ, ತೆಂಬು ಬವುಮಾ ಅವರು ಪಾಕ್ ನೆಲದಲ್ಲಿ ಭಾರತದ ಧ್ವಜ ಹಾರಿಸಿದ್ದು ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, I C C champions ಟ್ರೋಫಿಯ ಏಳನೇ ಪಂದ್ಯದಲ್ಲಿ ನಿನ್ನೆ ಸೌತ್ ಆಫ್ರಿಕಾ ಹಾಗೂ ಆಸ್ಟ್ರೇಲಿಯಾ ತಂಡವು ರಾವಲ್ಪಿಂಡಿ ಕ್ರಿಕೆಟ್ ಮೈದಾನದಲ್ಲಿ ಎದುರಾಗಬೇಕಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವು ಮಳೆಯಿಂದ ಸಂಪೂರ್ಣವಾಗಿ ರದ್ದಾಗಿ ಹೋಯಿತು. ಆದರೆ ಈ ಎರಡು ತಂಡಗಳಿಗೆ ಒಂದೊಂದು ಅಂಕವೂ ಸಿಕ್ಕ ಕಾರಣ ಇದೀಗ ಸೌತ್ ಆಫ್ರಿಕಾ ತಂಡಕ್ಕೆ ಬಹುತೇಕ ಸೆಮಿಫೈನಲ್ ಖಚಿತವಾಗಿದೆ. ಹೌದು, ಉತ್ತಮವಾದ ರನ್ ರೇಟ್ ಇರುವ ಕಾರಣ ಸೌತ್ ಆಫ್ರಿಕಾ ತಂಡವು ಒಂದು ಹಂತಕ್ಕೆ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದೆ. ಇನ್ನು ವೀಕ್ಷಕರೇ, ಸೆಮಿಫೈನಲ್ಗೆ ಲಗ್ಗೆ ಇಟ್ಟ ಬಳಿಕ ಸೌತ್ ಆಫ್ರಿಕಾ ತಂಡದ ನಾಯಕರಾಗಿರುವ ತೆಂಬು ಬವುಮಾ ಅವರು ಭಾರತದ ಧ್ವಜವನ್ನು ಪಾಕ್ ನೆಲದಲ್ಲಿ ಹಾರಿಸಿದರು. ಬಳಿಕ ಭಾರತದ ಬಗ್ಗೆ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ತೆಂಬು ಬವುಮಾ ಅವರು ಭಾರತದ ಬಗ್ಗೆ ಹೇಳಿದ್ದು, ಈ ಒಂದು ಪಂದ್ಯಾವಳಿಯಲ್ಲಿ ಸೆಮಿಫೈನಲ್ ತಲುಪಿರುವುದು ನಮಗೆ ಖುಷಿಯಾಗುತ್ತಿದೆ. ಹೌದು, ನಿನ್ನೆಯ ಪಂದ್ಯವು ರಿಸಲ್ಟ್ ಬರದೇ ಇರಬಹುದು, ಆದರೆ ಒಂದು ಅಂಕವು ಸಿಕ್ಕ ಕಾರಣ ಇದೀಗ ನಮ್ಮ ತಂಡವು ಸೆಮಿಫೈನಲ್ ತಲುಪಿದೆ. ಹೌದು, ಮೊದಲ ಪಂದ್ಯದಲ್ಲಿ ಉತ್ತಮವಾದ ರನ್ ರೇಟ್ನಿಂದ ಗೆದ್ದ ಕಾರಣ ಇದೀಗ ನಮ್ಮ ತಂಡವು ಸೆಮಿಫೈನಲ್ ತಲುಪಿತು. ಮತ್ತು ಈ ಒಂದು ಟೂರ್ನಿಯಲ್ಲಿ ನಮಗೆ ಬಲಿಷ್ಠವಾದ ತಂಡವೆಂದರೆ ಅದು ಭಾರತ ತಂಡ. ಹೌದು, ಭಾರತ ತಂಡವೆಂದರೆ ನಮಗೆ ತುಂಬ ಇಷ್ಟ ಮತ್ತು ಭಾರತವು ಪಾಕಿಸ್ತಾನ ನೆಲದಲ್ಲಿ ಕ್ರಿಕೆಟ್ ಆಡಲು ಬರದಿದ್ದು ಒಳ್ಳೆಯದು. ಹೌದು, ಇಲ್ಲಿಯ ಫ್ಯಾನ್ಸ್ಗಳ ವರ್ತನೆಯು ಸರಿಯಾಗಿಲ್ಲ ಮತ್ತು ಸೆಕ್ಯೂರಿಟಿ ಫೋರ್ಸ್ ಕೂಡ ಅಷ್ಟು ಬಲಿಷ್ಠವಾಗಿಲ್ಲ. ಹೌದು, ಭಾರತ ತಂಡವು ದುಬೈನಲ್ಲಿ ಆಡುತ್ತಿರುವುದು ಒಳ್ಳೆಯ ವಿಷಯವಾಗಿದೆ ಮತ್ತು ಈ ಒಂದು ಟೂರ್ನಿಯಲ್ಲಿ ನನ್ನ ನೆಚ್ಚಿನ ತಂಡವು ಭಾರತವೇ ಮತ್ತು ನಾನು ಪಾಕ್ ನೆಲದಲ್ಲಿ ಭಾರತ ಧ್ವಜವನ್ನು ಹಾರಿಸಿದ್ದು ಭಾರತ ತಂಡಕ್ಕೋಸ್ಕರ. ಹೌದು, ಈ ಪಾಕಿಸ್ತಾನಿಗಳಿಗೆ ತಕ್ಕ ತಿರುಗೇಟು ಕೊಡಬೇಕೆಂಬ ಕಾರಣಕ್ಕಾಗಿ ಈ ಒಂದು ಧ್ವಜವನ್ನು ಹಾರಿಸಿದೆ. ವೀಕ್ಷಕರೇ, ಈ ರೀತಿಯಾಗಿ ಮಾತನಾಡಿದ ತೆಂಬು ಬವುಮಾ ಅವರು ಕೊನೆಯದಾಗಿ ಜೈ ಶ್ರೀರಾಮ್ ಎಂದು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಈ ಹೇಳಿಕೆಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. Thanks for watching.